ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ.
ಮೂಲೆಯಲ್ಲಿ ಹೊಲಸೆಲ್ಲ ತುಂಬಿದ್ದ ಮುದುಕಿ ಹಾಸಿಗೆ ಮೇಲೆ ಮಲ್ಕೊಂಡಿದ್ದನ್ನ ನೋಡ್ತಾಳೆ. ಓ, ಇವಳು ಸಾವಿತ್ರಿಯ ಅಜ್ಜಿನೇ ಆಗಿರಬಹುದೆಂದ ಅಜ್ಜಿ ಅಜ್ಜವ್ವ ಎಂದ ಕೂಗ್ತಾಳ. ಕೂಗಿದ ತಕ್ಷಣ ಆಕಿ ಮುಸುಕ್ ಹಾಕೊಂಡಿದ್ನ ಕೌದಿಯನ್ನು ತೆಗೆದ, ಯಾರವ್ವ ನೀನು ಎಂದ ಸಾವಿತ್ರಿ ಭಾಗೀರಥಿನ ಅಜ್ಜಿ ಕೇಳ್ತಾಳ. ಯಾಕೋ ಅಜ್ಜಿ, 5 ವರ್ಷದಾಗ ನಾನು ನಿನ್ನ ಮರ್ತ ಬಿಟ್ಟೇನ? ನಾನು ಸಾವಿತ್ರಿ ಫ್ರೆಂಡ ಗೆಳತಿ ಅಂತ, ಜೀವದ ಗೆಳತ್ಯಾರವ ಅಂತ ಹೇಳ್ತಾಳ. ಹೌದಾ ಭಾಗೀರಥಿ ಏನ್ವಾ ಅಂತ ಭಾಗೀರಥಿ ಹೆಂಗ.
ಹೊಡೆಯುತ್ತಿದ್ದರು ಅವಳನ್ನು. ಲಾಠಿ, ಬೆತ್ತ, ಬೂಟು ಕೈಗೆ ಸಿಕ್ಕಿದ್ದರಿಂದ ಆಕೆಯನ್ನು ಹೊಡೆಯುತ್ತಿದ್ದರು. ಆಕೆಯ ಆ ನಗ್ನ ಶರೀರದ ಮೇಲೆ ಹೊಡೆಯುತ್ತಿದ್ದರು. ಆಕೆಯ ಸೀರೆಯ ಕಪ್ಪು ಸಗಳವನ್ನು ಸೆಳೆದುಕೊಂಡು ಆಕೆಯನ್ನು ಬೆತ್ತಲೆಗೊಳಿಸಿ ಆಕೆಯ ನಗ್ನ ಶರೀರದ ಮೇಲೆ ಚರ್ಮದ ಪಟ್ಟಿಯಿಂದ ಹೊಡೆಯುತ್ತಿದ್ದರು. ಆಕೆಯ ಆ ಕೋಮಲ ಶರೀರದ ಮೇಲೆ ಕ್ರೂರ ಪಶುಗಳಿಗಿಂತ ಕ್ರೂರವಾದ ರೀತಿಯಲ್ಲಿ ಆಕೆಯ ಮೇಲೆ ಬಿದ್ದು ಅತ್ಯಾಚಾರ ನಡೆಸುತ್ತಿದ್ದರು.
ಗಂಡ ಅಂತೇನು ಷಂಡ, ನಿಮ್ಮಂಥವನಲ್ಲ ನನ್ನ ಗಂಡ. ಹೆಂಗಸರ ಮೇಲೆ ಕೈ ಎತ್ತುವಂಥವನಲ್ಲ. ನಾಚಿಕೆ ಆಗುವುದಿಲ್ಲವೇ ನಿಮಗೆ? ಥೂ ಎಂದು ಅವರನ್ನು ಉಗಿದಳು. ಆದರೂ ಅವರಿಗೆ ಇನ್ನೂ ಹೆಚ್ಚಾಗಿ ಕೋಪ ಉಕ್ಕಿ ಬಂದಿತು. ಕೋಪ ಉಕ್ಕಿ ಬಂದಿದ್ದರಿಂದ ಮತ್ತೆ ಅದೇ ಅತ್ಯಾಚಾರ, ಅದೇ ಲಾಠಿ, ಅದೇ ಬೆತ್ತ. ಮತ್ತೆ ಅವಳನ್ನು ಒದ್ದು ನಡಕ್ಕೆ ಮೊಳೆ ಸಿಗಿಸಿ ಹೋಗುವ ಹಾಗೆ ಒದ್ದರು. ಒದ್ದ ನಂತರ ಒಂದು ರೊಟ್ಟಿಯ ತುಂಡನ್ನು ಅವಳ ಮೈಮೇಲೆ ಎಸೆದು ಹೊಲಸು.
ಆ ಸಂಕಟ ಯಾರಿಗೂ ಬೇಡ. ಆ ಘೋರ ಯುದ್ಧದಲ್ಲಿ ನರಳಿ ನರಳಿ ಔಷಧಕ್ಕೂ ಗತಿಯಿಲ್ಲದೆ ಕೊಳೆತು ಕೊಳೆತು ಆ ರೋಗಕ್ಕೆ ಔಷಧಿ ಕೂಡ ಇಲ್ಲ. ಕೂಡಿರುವ ಆ ಸಾಯ್ತಾ ಇದ್ದೇವೆ. ಆ ಗಂಟಲು ಹರಿಯೋ ಹಾಗೆ ಕಿರಿಚಿಕೊಂಡರೂ ಸಹ ನಮಗೆ ಯಾರೂ ಕೂಡ ಅಲ್ಲಿ ಸಹಾಯ ಮಾಡಲಿಲ್ಲ. ಸಹಾಯ ಕೂಡ ಮಾಡಲಿಲ್ಲ. ಒಂದು ಬಣ್ಣದ ನೀರು ಕೊಟ್ಟು ಹಲ್ಲು ಕಿರಿದು ಹೊರಟು ಹೋಗಿದ್ದ ಆ ಡಾಕ್ಟರ್. ಬ್ರಿಟಿಷನವರು ಅವರೇನಲ್ಲಮ್ಮ, ಅವರು ನಮ್ಮವರೇ, ನಮ್ಮ ಹಿಂದೂಸ್ತಾನದವನೇ ಅವನು.
ಸಿದ್ದರಾಮ್ ಹೇಳ್ತಾನು, ನಾ ಎಲ್ಲಿ ಕರ್ಕೊಂಡು ಒಂದು ಸೋಡ ಐತಿ, ನಮ್ಮ ಡಿಪೋದಾಗ ಕೆಲಸ ಭಾಳ ಇರ್ತೈತಿ, ಬಂದಿರ್ತೇನಿ, ಬರಾಕ್ ನನ್ನ ಕೆಲಸ ಅದು ಸಮಯನ ಸಿಗುದಿಲ್ಲ ಅಂತ ಕೆಲಸ. ಒಂದಿನ ಕಾಫಿ ಮಾಡ್ಕೊಂಬಂದು ನಂಗೆ ಕೊಟ್ಟಿರ್ತಾಳೆ. ಕಾಫಿ ಭಾಳ ಚೆನ್ನಾಗೈತ್ಲ, ಎಲ್ಲಿ ಹೆಂಗೆ ಮಾಡಿದೆ ಅಂತ ಕೆಲಸ. ಅದಕ್ಕೆ ಬಾಜು ಮನೆಯವ್ರು ಒಬ್ರು ಕೊಟ್ಟಿರ್ತಾರೆ, ದೇವಮ್ಮ ಅಂತ ಕೆಲಸ. ಅವ್ರ ಗಂಡ ಮೈಸೂರಿಗೆ ಹೋಗಿರ್ತಾರೆ, ಅಲ್ಲಿ ಕಾಫಿ ಪುಡಿ ಚೆನ್ನಾಗಿತ್ತು, ವಾಸನೆ ಚೆನ್ನಾಗಿ ಬರ್ತಿತ್ತು, ಅದಕ್ಕೆ ಮಾಡ್ಕೊಂಬಂದನಂತೆ ಕೆಲಸ ಹೇಳ್ತಿರ್ತಾರೆ. ಕಾಫಿ ಚೆನ್ನಾಗೈತೆ ಅಂತ ಕೆಲಸ. ಆದ್ರೂ ಆಕಿಗೆ ಸಿನಿಮಾ ಹುಚ್ಚು ಹೋಗಿರೋದಿಲ್ಲ. ಸಿನಿಮಾ ಕರ್ಕೊಂಡು ಹೋಗ್ರಿ, ಸಿನಿಮಾ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಿರ್ತಾರೆ.
ಕಥಾನಾಯಕಿ ನಾಗಮ್ಮ ತನ್ನ ಸಂಕಟವನ್ನು ಹೇಗೆ ತೋಡಿಕೊಳ್ಳುತ್ತಾಳೆ ಎಂಬುದನ್ನು ಹೇಳುತ್ತಾರೆ. ಮತ್ತೆ ಬರುತ್ತಿದ್ದರು ಆ ಪೊಲೀಸರು. 8 ದಿನಗಳಿಂದ ಎಡೆಬಿಡದೆ ನಡೆದಿತ್ತು ಅವರ ಚಿತ್ರಹಿಂಸೆ. ಅವರ ಚಿತ್ರಹಿಂಸೆಗೆ ಎದೆಗೊಡದೆ ಅವಳು ಸಿದ್ಧಳಾಗಿ ನಿಂತಿದ್ದಳು. ಮತ್ತೆ ಬರುತ್ತಿದ್ದರು, ಮತ್ತೆ ಬರುತ್ತಿದ್ದರು ಆ ಪೊಲೀಸರು. ಅವಳ ಚಿತ್ರಹಿಂಸೆಗೆ ಸಿದ್ಧಳಾಗಿ ನಿಂತಿದ್ದ ನಾಗಮ್ಮ 8 ದಿನಗಳಿಂದ ಅವಳಿಗೆ ಸತತವಾಗಿ ಹೊಡೆದಿದ್ದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರೆವ ತೆರೆದೇವು ಮನವ ಎಳೆದೇವು ಒಲವ ಹಿಡಿ ನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು.